ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ನಾ ಬರುವ ದಾರಿ ಗೌರವ ತೋರಿ, ನಾ ಬರುವ ದಾರಿ ಗೌರವ ತೋರಿ, ಅತ್ತ ಇತ್ತ ಕೈ ಕಟ್ಟಿ ನಿಲ್ಲುವರೆಲ್ಲ. ಅಲ್ಲಿರೋದು ಸುರೇಶಣ್ಣ ಮಹೇಶಣ್ಣ ತಾನೆ? ಹಾ, ಅಲ್ಲಿ ಹೋಗಿ ಸ್ವಲ್ಪ ಫನ್ ತಗೊಳ್ಳೋಣ. ಅಂತಿಂತ ಹೆಣ್ಣು ನಾನಲ್ಲ. ಸುರೇಶಣ್ಣ ಮಹೇಶಣ್ಣ, ಓದ್ತಿದ್ದೀರಾ?
ಇಲ್ಲ, ಮುಕ್ಕಿಕೊಂಡು ಕುಂಟೆ ಬಿಲ್ಲೆ ಆಡ್ತಿದೀವಿ.
ಏ ಸುರೇಶ, ನಿನ್ ತಲೆ ಹತ್ತ ಮಾತ್ನೆಲ್ಲ ನನ್ನ ಹತ್ರ ಇಟ್ಕೋಬೇಡ, ಚೆನ್ನಾಗಿರಲ್ಲ.
ಏ, ಏನ್ ಚೆನ್ನಾಗಿಲ್ಲ, ಈ ಆವಾಜ್ ಎಲ್ಲ ನನ್ನ ಹತ್ರ ಇಟ್ಕೋಬೇಡ.
ಅಯ್ಯೋ, ಇಬ್ರು ಸ್ವಲ್ಪ ಸುಮ್ಮನೆ ಇರ್ತೀರಾ? ಅಲ್ಲ, ಅವಳು ನಿನ್ಗಿಂತ ಚಿಕ್ಕವಳು ಕಣೋ, ನೀನ್ ಹೋಗಿ ಹೋಗಿ ಅವಳ ಹತ್ರ ಜಗಳ ಮಾಡ್ತೀಯ.
ಅಣ್ಣ, ಇವಳು ನನ್ಗಿಂತ ಚಿಕ್ಕವಳಿರ್ಬೋದು, ಆದ್ರೆ ಅವಳು ಬಾಯಿ ಬೊಂಬಾಯಿ ಅಣ್ಣ. ಸುಮ್ನೆ ಇರೋರ್ಗು ಕೆಣಕೊಂಡ್ ಜಗಳಕ್ ಬರ್ತಾಳೆ, ಆಮೇಲೆ ಅವಳೇ ಮಾಡ್ಬಿಟ್ಟು ನಮ್ ಮೇಲೆ ಎತ್ತಾಕ್ತಾಳಣ್ಣ. ಸುಮ್ನೆ ಇರೋರ್ಗು ಕೆಣಕೊಂಡ್ ಜಗಳಕ್ ಬರ್ತಾಳೆ, ಆಮೇಲೆ ನಮ್ದೇ ತಪ್ಪು ಅಂತ ಎಲ್ರ ಮುಂದೆ ಹೇಳ್ತಾಳೆ.
ನೋ, ನನ್ನ ಕೆಳಗ್ತಿರೋ ನೀನು. ನಮ್ಮಪ್ಪ ಯಾರು ಅಂತ ಗೊತ್ತು ತಾನೆ?
ಹಾ, ಗೊತ್ತು ಗೊತ್ತು ಗೊತ್ತು. ನಿಮ್ಮಪ್ಪ 3 ಬಿಲ್ಡಿಂಗ್ ಓನರು. ಆ ಬಿಲ್ಡಿಂಗ್ ಅಲ್ಲೇ ನಾವೆಲ್ಲ ಬಾಡಿಗೆಗಿರೋರು. ನಿಮ್ಮಿಂದ ನಮ್ಗೇನಾದ್ರು, ನಮ್ಮಿಂದ ನಿಮ್ಗೇನಾದ್ರು ನಮ್ ಬುಡಕ್ಕೆ ಬೆಂಕಿ ಬೀಳೋದು ಅಂತಾನು ಗೊತ್ತು.
ಮಹೇಶಣ್ಣ, ನಿನಗ್ ಗೊತ್ತಿರೋ ಜೀವನ ಗೊತ್ತಾದ್ರೆ ಒಳ್ಳೇದು, ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಏನಾಗುತ್ತೆ? ಓಹೋಹೋ ಅಮ್ಮಣ್ಣಿ, ನಾವೇ ನಿಮ್ ಮನೇಲಿ ಸುಮ್ನೆ ಇಲ್ಲ, ತಿಂಗಳ ಅದೇ ಬಾಡಿಗೆ ಕೊಡ್ತೀವಿ. ಅದೇ ಬಾಡಿಗೆ ಬೇರೆ ಕಡೆ ಕೊಟ್ರೆ ಒಳ್ಳೆ ಮನೆಗಳೇ ಸಿಗುತ್ತೆ.
ಹೌದಾ? ಮತ್ತೆ ನಮ್ಮ ಮನೆಗ್ ಬಾಡಿಗೆ ಕುಟ್ಕೊಂಡಿದ್ಯಾ? ಗಂಟು ಮೂಟೆ ಕಟ್ಕೊಂಡು ಹೋಗ್ತಾ ಇರೋ.
ಲೋ ಸುರೇಶ, ಅವಳನ್ನ ಎದ್ರಕೋಬೇಡ ಕಣೋ, ಅವಳು ಸಖತ್ ಡೇಂಜರು. ನಿಮ್ಮ ಮನೆ ಖಾಲಿ ಮಾಡ್ಸೋದಲ್ದೆ ನೀವು ಯಾವ ಮನೆಗೆ ಬಾಡಿಗೆಗೆ ಹೋದ್ರು ಆ ಓನರ್ ಹತ್ರ ಒಂದಕ್ಕೆ ಎರಡು ಸೇರ್ಸಿ ಹೇಳಿ ನಿಮಗೆ ಮನೆ ಸಿಗದೇ ಇರೋ ಹಾಗೆ ಮಾಡ್ತಾಳೆ.
ಅಣ್ಣ, ಅವಳು ಅಷ್ಟೊಂದು ಡೇಂಜರು ಅಣ್ಣ, ಈಗ ಹೇಗ್ ಮ್ಯಾನೇಜ್ ಮಾಡೋದು? ನೀನೇ ಏನಾದ್ರೂ ಒಂದು ಐಡಿಯಾ ಕೊಡೋಣ.
ಸರಿ ಸರಿ, ಬಾ ಹೋಗೋಣ. ದುರ್ಗಾ, ನಿನ್ ಬಗ್ಗೆ ಇವ್ನಿಗೆ ಇನ್ನೂ ಗೊತ್ತಿಲ್ಲ. ನಿನ್ನಂತ ಒಳ್ಳೆ ಹುಡುಗಿ ಈ ಏರಿಯಾದಲ್ಲಿ ಅಲ್ಲ ಅಲ್ಲ ಅಲ್ಲ, ಈ ಭೂಮಿ ಮೇಲೆ ಇಲ್ಲ. ಏನೋ ಗೊತ್ತಿಲ್ಲದೆ ಮಾತಾಡಿದಾನೆ, ಕ್ಷಮಿಸ್ಬಿಡು.
ನೋ, ಈ ದುರ್ಗಾ ಶಿಕ್ಷೆ ಕೊಟ್ಟ ಕ್ಷಮಿಸೋ ಮಾತ ಇಲ್ಲ.
ಆಯ್ತಮ್ಮ ದುರ್ಗಮ್ಮ, ಏನ್ ಶಿಕ್ಷೆ ಕೊಡ್ತೀಯಾ ಕೊಡು, ಅದಕ್ ನಾನ್ ರೆಡಿ ಆಗಿದ್ದೀನಿ.
ಹಾ, ಮೊದಲನೇದಾಗಿ ಉಬ್ಬಿ ಸೋಡ್ ತರ ಡ್ಯಾನ್ಸ್ ಮಾಡಿ ತೋರಿಸ್ಬೇಕು. ಎರಡನೇದಾಗಿ 1 to 10 ತನಕ ಬ್ಯಾಕ್ವರ್ಡ್ ಕೌಂಟಿಂಗ್ ಮಾಡಿ ಹೇಳ್ಬೇಕು.
ಲೋ ಸುರೇಶ, ಮೂರನೇ ಶಿಕ್ಷೆ ಏನು ಹೀಗಿದೆ? ಕಾರ್ಯವಾಸಿ ಕತ್ತೆ ಕಾಲು ಹಿಡಿಲೇಬೇಕು, ಏನು ಮಾಡೋಕ್ಕಾಗಲ್ಲ.
ಹೌದು ಹೌದು, ಕಾರ್ಯವಾಸಿ ಕತ್ತೆ ಕಾಲು. ಹಾ, ಹಿಡಿತೀನಿ ಹಿಡಿತೀನಿ.
ಏನ್ ಯೋಚನೆ ಮಾಡ್ತಿದ್ಯಾ? ಸ್ಟಾರ್ಟ್ ಮಾಡು.
ಓಕೆ. ಬರೀ ಓಳು, ಬರೀ ಓಳು. 10, 9, 8, 7, 6, 5, 4, 3, 2, 1.
ಇವಾಗ ಮೂರನೇ ಶಿಕ್ಷೆ, ನನ್ ಕಾಲು ಹಿಡ್ಕೊ, ಬೇಗ ಬೇಗ. ಈ ಶಿಕ್ಷೆ ಒಂಥರ ಮಜಾ ಇದೆ.
ಅಯ್ಯೋ ದುರ್ಗಾ, ನೀನು ಎಷ್ಟೊತ್ತಾಯ್ತು ಬಂದು, ನಿನ್ಗೆ ಸುಸ್ತಾಗಿಲ್ವಾ? ತಾಳು, ನೀರ್ ತರ್ತೀನಿ. ತಗೋ, ಸ್ವಲ್ಪ ನೀರ್ ಕುಡಿ.
ಲೋ ಸುರೇಶ, ನೀರೆಲ್ಲ ಕುಡಿಸ್ತಿದ್ಯಾ? ಏನು ನಿನ್ ಪ್ಲಾನು?
ಅಣ್ಣ ಸುಮ್ಮನೆ ಇರು, ಅಮ್ಮ ಹೊಟ್ಟೆ ಕ್ಲೀನ್ ಆಗ್ಲಿ ಅಂತ ಬೇದಿ ಮಾತ್ರೆ ಹಾಕಿದ್ರ, ಅದನ್ನ ಅವಳು ಕೊಟ್ಟೆ, ಅವಳು ಕುಡಿದ್ಲು. ಅವಳಿಗೆಲ್ಲ ಮಜಾ, ನಮಗೆ.
ಹಾ, ಸಾಕ್ ಸಾಕ್ ದಕ್ಕಿದ್ದು, ಬಾ. ನನ್ ಕಾಲ್.
ಏನಾಯ್ತು ದುರ್ಗಾ, ಮುಖ ಹಾಗ್ ಮಾಡ್ತಿದ್ಯಾ? ನಾನ್ ನಿನ್ ಕಾಲ್ ಹಿಡಿಬೇಕು ಅಂತ ಕಾಯ್ತಿದ್ದೆ.
ನಿನ್ಗೆ ಶಿಕ್ಷೆ ಕೊಟ್ಟಿದ್ ಸಾಕು, ನಂಗಿವಾಗ ಅರ್ಜೆಂಟ್ ಕೆಲಸ ಇದೆ.
ಹೇಗಣ್ಣ?
ಹಾರಾಡ್ಕೊಂಡ್ ಬಂದ್ಲು, ಒದ್ದಾಡ್ಕೊಂಡ್ ಹೋದ್ಲು.
ಯಾಕ್ ಲಾವಣ್ಯ ಇಲ್ಲೊಬ್ಳೆ ಕುಂತಿದ್ಯಾ? ನಿನ್ ಕುಚಿಕ ಫ್ರೆಂಡ್ಸ್ ಜೊತೆ ಆಟ ಆಡಕ್ ಹೋಗ್ಲಿಲ್ವಾ? ಇಲ್ಲಿ ನೀನ್ ಒಬ್ಳೆ ಕುಂತಿರೋದ್ ನೋಡಿ ನಂಗೆ ಆಶ್ಚರ್ಯ ಆಗ್ತಿದೆ. ರಾಜು, ಫ್ರೆಂಡ್ಶಿಪ್ ಅಲ್ಲಿ ಬರೀ ಆಟ ಪಾಠ ಇದ್ರೆ ಸಾಕಾಗಲ್ಲ, ನಂಬಿಕೆನೂ ಇರ್ಬೇಕು. ಆದ್ರೆ ಆಡಿಯನ್ನ ಗೌರಿ ನನ್ನ ಮೇಲೆ ನಂಬಿಕೆನ ಕಳ್ಕೊಂಡಿದ್ದಾರೆ. ನಂಬಿಕೆ ಕಳ್ಕೊಳ್ಳೋ ಅಂತದ್ದು ನೀನೇನ್ ಮಾಡಿದ್ಯಾ? ಅದೇ ನಂಗೂ ಗೊತ್ತಾಗ್ತಿಲ್ಲ ರಾಜು, ಕೇಳಿದ್ರೆ ಮಾತಾಡ್ಬೇಡ ಅಂತಾರೆ. ಏನಾಯ್ತು? ಬಾ ಹೋಗ್ ಕೇಳೋಣ. ಅವಳೇ ಬರ್ತಿದ್ದಾಳೆ. ಅಣ್ಣ ಅಣ್ಣ ಬಾ ಹೋಗೋಣ. ಅಣ್ಣ ಅಣ್ಣ, ಯಾಕೆ ಕೇಳಿಸ್ತಾ ಇಲ್ವಾ? ಗೌರಿ, ನಿನ್ಗೂ ಕೇಳಿಸ್ತಾ ಇಲ್ವಾ? ಅವಾಗ್ಲಿಂದ ಕಲಿತಾ ಇದ್ದೀನಿ.
ಇಬ್ರಿಗೂ ಕೇಳಿಸ್ತು. ಆದ್ರೆ ನಿನ್ ಜೊತೆ ದೊಡ್ಡ ಮನ್ಸು ಇದಾರಲ್ಲ, ನೀನ್ ನಮ್ ಜೊತೆ ಮಾತಾಡೋದ್ರಿಂದ ಅವ್ರಿಗೆ ಬೇಜಾರಾಗ್ಬೋದು ಅಂತ ಸುಮ್ಮನೆ ಹೋಗ್ತಾ ಇದೀವಿ.
ಅಣ್ಣ, ನೀನೇನ್ ಹೇಳ್ತಿದ್ಯಾ? ಅರ್ಥನೇ ಆಗ್ತಿಲ್ಲ. ಅರ್ಥ ಆಗೋರ್ಗೆ ಅರ್ಥ ಆಗಿದೆ ಬಿಡು. ಕೆಲವ್ರನ್ನ ಯಾವತ್ತೂ ನೋಡ್ಲೇಬಾರ್ದು ಅನ್ಕೋತೀವಿ, ಆದ್ರೆ ಅಂತವ್ರೆ ರೋಡ್ ರೋಡಲ್ಲಿ ಸಿಕ್ಕಿ ಉರಿಯೋ ಗಾಯಕ್ಕೆ ಉಪ್ಪಾಗ್ತಾ ಇರ್ತಾರೆ.
ಏನು ಗಾಯನ? ಎಲ್ಲಿ, ಯಾರಿಗೆ?
ರಾಜು, ದೇಹಕ್ಕಾಗಿರೋ ಗಾಯಕ್ಕೆ ಔಷಧಿ ಹಾಕಿದ್ರೆ ಗುಣ ಆಗುತ್ತೆ. ಆದ್ರೆ ಕೆಲವೊಬ್ರು ಮನ್ಸಿಗೆ ಗಾಯ ಮಾಡಿದ್ದಾರೆ, ಫ್ರೆಂಡ್ಸ್ ಅನ್ನ ಮುಖವಾಡ ಹಾಕೊಂಡಿದ್ದಾರೆ.
ಆದಿ ಅಣ್ಣ, ನಾನೇನ್ ಮಾಡ್ದೆ ಅಂತ ಮೊದ್ಲು ಹೇಳಿ. ನಾನು ನಿಮ್ಮಿಬ್ರ ಫ್ರೆಂಡ್ಶಿಪ್ಗೆ ತುಂಬಾ ಬೆಲೆ ಕೊಡ್ತೀನಿ. ನಾನು ಯಾವ ಮುಖವಾಡನೂ ಹಾಕೊಂಡಿಲ್ಲ. ಗೌರಿ, ನೀನಾದ್ರೂ ಹೇಳ್ಬಾರ್ದ ನಾನೇನ್ ಮಾಡ್ದೆ ಅಂತ? ಯಾಕೆ, ನೀನೇ ಗೊತ್ತಿಲ್ವಾ? ಎಲ್ಲಾರ ಹತ್ರನೂ ಹೇಳ್ಕೊಂಡ್ ಬಂದಿದ್ಯಾ ನಾವ್ ಗತಿ ಇಲ್ದೇ ಇರೋರು, ಬುಕ್ಕು ಪೆನ್ನು ಎಲ್ಲ ನೀನೇ ಕೊಡೋದು ಅಂತ.
ನೋಡು ಲಾವಣ್ಯ, ಫ್ರೆಂಡ್ಶಿಪ್ ಅಲ್ಲಿ ನೀನು ಏನಾದ್ರೂ ಕೊಡ್ತಿದ್ದೆ, ನಾವು ಏನಾದ್ರೂ ಕೊಡ್ತಿದ್ವಿ. ಯಾರಿಗೂ ಯಾರು ಗತಿ ಇಲ್ಲ ಅಂತ ಕೊಡೋದಲ್ಲ. ಫ್ರೆಂಡ್ಶಿಪ್ ಅಲ್ಲಿ ಶೇರಿಂಗು ಕೇರಿಂಗು ಎಲ್ಲ ಇದ್ದಿದ್ದೆ. ಆದ್ರೆ ನೀನ್ ನಮ್ ಬಗ್ಗೆ ಈ ತರ ಹೇಳಿರೋದು ಸರಿಯಲ್ಲ. ಅದಕ್ಕೆ ನಾವ್ ನಿನ್ ಜೊತೆ ಮಾತಾಡ್ಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡ್ವಿ.
ಏನ್ ಹೇಳ್ತಿದ್ಯಣ್ಣ? ನಾನು ಹಾಗೆಲ್ಲ ಯಾರ ಹತ್ರನೂ ಹೇಳಿಲ್ಲ. ನೀನ್ ಹೇಳ್ದಾನೆ ಎಲ್ರೂ ಮಾತಾಡ್ತಾರಾ? ಎಂತ ಒಳ್ಳೆ ಫ್ರೆಂಡ್ಶಿಪ್ ನಮ್ದು. ನಿನ್ ಕೆಟ್ಟ ಬುದ್ಧಿಯಿಂದಾನೆ ನೀನು ನಮ್ಮಿಂದ ದೂರ ಆಗಿರೋದು. ನಿನ್ನ ನಾವಲ್ಲ, ಆ ಭಗವಂತನು ಶಂಶಲ. ಗೌರಿ, ನೀನ್ ಸ್ವಲ್ಪ ಸುಮ್ಮನೆ ಇರು. ಅಣ್ಣ, ಇದೆಲ್ಲ ನಿನ್ಗೆ ಯಾರು ಹೇಳಿದ್ರು?
ಇನ್ಯಾರು, ಇವಳ ಮನೆ ಪಕ್ಕ ಇದ್ದಾಳಲ್ಲ ಪಲ್ಲವಿ, ಅವಳು ಎಲ್ಲ ಹೇಳಿದ್ದು.
ಅಣ್ಣ, ನೀನ್ ಹೋಗಿ ಹೋಗಿ ಅವ್ರ ಮಾತನ್ನ ಕೇಳ್ಕೊಂಡು ಇವ್ರನ್ನ ದೂರ ಮಾಡ್ತಿದ್ಯಾ. ಅವ್ರಿಗೆ ನಿಮ್ ಫ್ರೆಂಡ್ಶಿಪ್ ಮೇಲೆ ಕಣ್ಣಿದೆ. ನಿಮ್ನ ದೂರ ಮಾಡ್ಬೇಕು ಅಂತ ಎಷ್ಟೊಂದ್ ಸತಿ ನನ್ನ ಹತ್ರ ಹೇಳಿದ್ದಾಳೆ. ಹೌದಾ? ಅವಳು ಮಾತ್ರ ಸುಮ್ಮನೆ ಬಿಡ್ಬಾರ್ದು. ನಮ್ಗೆ ತಂದ್ಬಿಟ್ಟು ಖುಷಿ ಪಡ್ತಾಳ. ಅವಳಿಗೆ ಇವತ್ತು ಬಿಸಿ ಬಿಸಿ ಕಜ್ಜಾಯ ತಿನ್ನಿಸ್ಲೇಬೇಕು.
ತಪ್ಪು ಅವಳ್ದಲ್ಲ, ನಮ್ದು. ಅವಳು ಹೇಳಿದ್ದನ್ ಕೇಳ್ಕೊಂಡು ಲಾವಣ್ಯನ ದೂರ ಮಾಡಿದ್ದಲ್ದೆ ಅವಳಿಗೆ ಬಾಯಿಗೆ ಬಂದಂಗೆ ಮಾತಾಡಿ ನೋವು ಕೊಟ್ವಿ. ಯಾರು ಏನೇ ಹೇಳಿದ್ರು ಲಾವಣ್ಯ ಏನು ಅನ್ನೋದು ನಮಗೆ ಅರ್ಥ ಆಗ್ಬೇಕಿತ್ತು. ನಮ್ಮನ್ನ ಕ್ಷಮಿಸ್ಬಿಡು ಲಾವಣ್ಯ.
ಅಣ್ಣ, ನೀನ್ ಸಾರಿ ಕೇಳ್ಬೇಡ. ಇದನ್ನ ಅವಾಗ್ಲೇ ಹೇಳಿದ್ರೆ ಇದೆಲ್ಲ ಆಗ್ತಾ ಇರ್ಲಿಲ್ಲ. ನಮ್ಮನ್ನ ನೋಡಿ ಹೊಟ್ಟೆ ಉರಿ ಪಡೋರ್ಗೆ ನಾವು ಚೆನ್ನಾಗಿದ್ದಷ್ಟು ಅವ್ರ ಹೊಟ್ಟೆಗೆ ಬೆಂಕಿ ಬೀಳೋ ತರ ಮಾಡ್ಬೇಕು. ಹೌದೌದು, ನಿಮ್ ಫ್ರೆಂಡ್ಶಿಪ್ಪು ಯಾವಾಗ್ಲೂ ಹೀಗೆ ಇರ್ಬೇಕು. ಪ್ರೀತಿ ನಂಬಿಕೆ ಇಟ್ಕೊಂಡು ಖುಷಿ ಖುಷಿಯಾಗಿ ಯಾರ ದೃಷ್ಟಿನೂ ಬೀಳ್ದೆ ಇಲ್ಲಿ ನಿಮ್ಮ ಮೇಲೆ. ಯಾರೇನೇ ಮಾಡಿರ್ಲಿ, ಇನ್ ಮುಂದೆ ನಮ್ ಸ್ನೇಹ ಪ್ರವಾಹನ ಯಾರಿಂದನೂ ತಡೆಯಕ್ಕಾಗಲ್ಲ.
ಎಲ್ಲ ಸಂಬಂಧಕ್ಕಿಂತ ಶ್ರೇಷ್ಠ ಸ್ನೇಹ ಸಂಬಂಧ ಅಂತಾರೆ. ಎಲ್ಲರಿಗೂ happy friendship day. Happy friendship day.
Happy friendship day!
Hi friends, ನನ್ನನ್ನು ಆಟ ಸೇರ್ಕೊಳ್ಳಿ, ನಾನು ನಿಮ್ ಜೊತೆ ಆಟ ಆಡ್ಬೇಕು.
ಅದಕ್ಕೆ ನಂದೆ ಬಾ ಕೃಷ್ಣ, ನಾವ್ಯಾರು ಹೋಗ್ತಾದ್ರೆ ನಿನಗೆ ಬೇಡ ಅಂದಿದೀವ. ನೀನ್ ಆಟಕ್ಕೆ ಬಂದ್ರೆ ನಮಗೂ ಖುಷಿನೇ.
ಈ ಕೃಷ್ಣ ಆಟಕ್ಕೆ ಬಂದ್ರೆ ನಾನು ಆಟಕ್ಕೆ ಬರಲ್ಲ. ಹೌದು, ಇವನ್ ಜೊತೆ ಆಟ ಆಡಕ್ ನಮ್ಗೆ ಇಷ್ಟ ಇಲ್ಲ. ನಾನು ಅಷ್ಟೇ, ಈ ಕೃಷ್ಣ ಆಟ ಆಡಕ್ ಬಂದ್ರೆ.
ನಾನು ಆಟ ಆಡಕ್ ಬರಲ್ಲ.
ಯಾಕೆ ಬರಲ್ಲ? ಅವನು ನನ್ನ ಫ್ರೆಂಡೇ ತಾನೆ.
ಯಾಕೆ ಅಂತ ನಾನು ಹೇಳ್ತೀನಿ. ಲಾಸ್ಟ್ ವೀಕ್ ನನ್ನ ಬರ್ತಡೇ ಇತ್ತು, ಇನ್ವೈಟ್ ಮಾಡಿಲ್ಲ ಅನ್ನೋ ಕೋಪಕ್ಕೆ ನನ್ನ ಜೊತೆ ಮಾತಾಡ್ತಿಲ್ಲ.
ನೀನ್ ಮಾಡಿದ್ದು ತಪ್ಪು ಕೃಷ್ಣ. ಬರ್ತಡೇ ಸೆಲೆಬ್ರೇಷನ್ ಅಂದಮೇಲೆ ಫ್ರೆಂಡ್ಸ್ನೆಲ್ಲ ಇನ್ವೈಟ್ ಮಾಡಬೇಕು.
ಫ್ರೆಂಡು ಫ್ರೆಂಡು ಅಂತೀರಾ, ಫ್ರೆಂಡ್ ಯಾಕೆ ಹೀಗ್ ಮಾಡ್ದೆ ಅಂತ ತಿಳ್ಕೊಳ್ದೆ ಮನ್ಸಿಗೆ ಬಂದಂಗೆಲ್ಲ ಮಾತಾಡ್ತೀರಾ. ಆದ್ರೆ ಫ್ರೆಂಡ್ ಯಾಕೆ ಹೀಗ್ ಮಾಡಿದಾನೆ ಅಂತ ತಿಳ್ಕೊಳ್ದೆ ಮಾತಾಡ್ತಿದ್ದೀರಾ. ನಾನ್ ಮಾಡ್ತಿರೋ ತಪ್ಪಾ, ನೀವು ಮಾತಾಡ್ತಿರೋ ಸರಿನಾ?
ಬೇಜಾರ್ ಮಾಡ್ಕೋಬೇಡ ಕೃಷ್ಣ. ಇವರೆಲ್ಲ ನೀನು ನಿನ್ ಬರ್ತಡೇ ಕರೀಲಿಲ್ಲ ಅಂತ ಕೋಪಿಸ್ಕೊಂಡಿದ್ದಾರೆ. ಅದ್ ಸರಿ, ನೀನ್ ಯಾಕೆ ಬರ್ತಡೇ ಕರೀಲಿಲ್ಲ? ಅಂತದೇನಾಯ್ತು?
ಅಣ್ಣ, ನಾನು ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ರೆ ತಾನೇ ಇವ್ರನ್ನೆಲ್ಲ ಕರಿಯಕ್ಕಾಗೋದು. ಅಪ್ಪನ್ಗೆ 3 ತಿಂಗಳಿಂದ ಸ್ಯಾಲ್ರಿ ಆಗಿಲ್ಲ. ಅಮ್ಮನ್ ಸ್ಯಾಲ್ರಿ, ಫೀಸು, ಬಾಡಿಗೆ, ರೇಷನು ಅಂತ ಖರ್ಚಾಯ್ತು. ಅಪ್ಪ ಅಮ್ಮನ ಹತ್ರ ನನಗೆ ಬಟ್ಟೆ ಕೊಡ್ಸಕ್ಕೆ ದುಡ್ಡು ಇರ್ಲಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ಬರ್ಡೇ ಸೆಲೆಬ್ರೇಟ್ ಮಾಡಿ ಅಂತ ಹೇಗೆ ಕೇಳೋದು?
ಚಾಲು ಕೃಷ್ಣ, ಇದನ್ನೆಲ್ಲ ನೀನ್ ಮೊದಲೇ ಹೇಳ್ಬೇಕಿತ್ತು. ಹೌದು, ನಾವೆಲ್ಲ ಸೇರ್ಕೊಂಡು ಸೆಲೆಬ್ರೇಟ್ ಮಾಡ್ತಿದ್ವಪ್ಪ. ಅಪ್ಪ ಅಮ್ಮನ ಕಷ್ಟ ಅರ್ಥ ಮಾಡ್ಕೊಳ್ಳೋದೇ ಒಂದ್ ದೊಡ್ಡ ಸೆಲೆಬ್ರೇಷನ್. ಬರ್ತಡೇ ನೆಕ್ಸ್ಟ್ ಇಯರ್ ಕೂಡ ಸೆಲೆಬ್ರೇಟ್ ಮಾಡ್ಬೋದು ಬಿಡು.
ನಾನು ನಿಮ್ ಎಲ್ಲರಿಗೂ ಬರ್ಡೇಗೆ ಇನ್ವೈಟ್ ಮಾಡ್ತೀನಿ, ಚಾಕ್ಲೇಟ್ ಕೊಡ್ತೀನಿ, ರಿಟರ್ನ್ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ದೆ. ಅದನ್ನ ಕೇಳಿ ನೀವು ಎಲ್ಲರೂ ಖುಷಿ ಪಟ್ಟಿದ್ರಿ. ಇದನ್ನೆಲ್ಲ ನಿಮ್ಮ ಹತ್ರ ಹೇಳೋಕೆ ಮನ್ಸಾಗ್ಲಿಲ್ಲ. ಅದಕ್ಕೆ ಅಪ್ಪ ಅಮ್ಮ ಫೋನ್ ಸ್ವಿಚ್ ಆಫ್ ಮಾಡಿ ದೇವಸ್ಥಾನಕ್ಕೆ ಹೋಗಿದ್ವಿ.
ಹೋಗ್ಲಿ ಬಿಡು ಕೃಷ್ಣ, ಮನುಷ್ಯ ಅಂದಮೇಲೆ ಕಷ್ಟ ಸುಖ ಎಲ್ಲ ಇದ್ದಿದ್ದೆ. ನಮ್ಮಮ್ಮ ಯಾವಾಗ್ಲೂ ಹೇಳ್ತಿರ್ತಾರೆ, ಕಷ್ಟನ ಅರ್ಥ ಮಾಡ್ಕೊಂಡು ಬೆಳೆದ್ರೆ ಜೀವನ ಚೆನ್ನಾಗಿರುತ್ತೆ ಅಂತ. ನಿನ್ಗೂ ಕಷ್ಟ ಅರ್ಥ ಆಗಿದೆ ಅಂದಮೇಲೆ ಮುಂದಿನ ಜೀವನನೂ ಚೆನ್ನಾಗಿರುತ್ತೆ ಬಿಡು.
ನಾವೆಲ್ಲ ಅಪ್ಪ ಅಮ್ಮ ಕೊಡೋ ದುಡ್ಡನ್ನ ಉಳಿಸಿಟ್ಕೊಂಡು ನಮ್ಮ ಫ್ರೆಂಡಿಗೆ ಯಾರಿಗೆ ಕಷ್ಟ ಇದೆಯೋ ಅವ್ನಿಗೆ ಹೆಲ್ಪ್ ಮಾಡೋದು. ಹೌದು, ಒಳ್ಳೆ ಐಡಿಯಾ. ಇದರಿಂದ ಅಪ್ಪ ಅಮ್ಮಂಗೂ ಕಷ್ಟ ಆಗಲ್ಲ, ಮಕ್ಕಳ ಎಲ್ಲ ಇದಿರುತ್ತೆ. ನಮ್ಮಪ್ಪ ಅಮ್ಮ ಕೊಡೋ ದುಡ್ಡು ಚಾಕ್ಲೇಟ್ಗೆ ಬಿಸ್ಕೆಟ್ಗೆ ಸಾಕಾಗೋದೇ ಇಲ್ಲ. ಅದು ಫ್ರೆಂಡ್ಸಿಗೆ ಅಂತ ಉಳಿಸ್ತೀನಿ.
ಎಲ್ರೂ ದುಡ್ಡು ಕೂಡಿಡೋಣ, ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಳ್ಳೋಣ. ಹಾಗೆ ಇರೋ ಪರಿಸ್ಥಿತಿನ ಮುಚ್ಚಿಡೋದು, ಅದರಿಂದ ಇನ್ನೊಬ್ರು ಕೋಪ ಮಾಡ್ಕೊಳ್ಳೋದು, ಇದೆಲ್ಲ ಇನ್ ಮುಂದೆ ಬಂದ್. ಏನೇ ಇದ್ರೂ ನೇರವಾಗಿ ಹೇಳ್ಬೇಕು.
ನಾವ್ಯಾಕೆ ಕೃಷ್ಣನ್ ಬರ್ತಡೇನ ಇವಾಗ ಸೆಲೆಬ್ರೇಟ್ ಮಾಡಬಾರ್ದು? ಹೌದು, ನಮ್ಮ ಹತ್ರ ಇರೋ ದುಡ್ಡಲ್ಲಿ ಇವನ್ಗೆ ಖುಷಿ ಪಡ್ಸೋಣ.
ಹೇ ಕೃಷ್ಣ, ಓಯ್ ಕೃಷ್ಣ, ಏ ಕೃಷ್ಣ, ಕೃಷ್ಣ, ಆಟಕ್ಕೆ ಬರ್ತೀನಿ ಅಂತ ಹೇಳಿ ಇಲ್ಲಿ ಮಲ್ಗಿದ್ಯಲ್ಲೋ?
ಆ? ಎಲ್ಲಿ ನನ್ ಬರ್ಡೇ ಕೇಕು, ಗಿಫ್ಟು?
ಯಾರು ಬರ್ತಾರೆ? ಯಾವ ಗಿಫ್ಟು? ಕನ್ಸ್ ಕಾಣ್ತಿದ್ಯಾ? ಹೋಗ್ ಮನೆಗೆ, ನಿನ್ ಬರ್ತಡೆಗೆ ಇನ್ನು ಒಂದ್ ವರ್ಷ ಇದೆ.
ಆ?